ಸರ್ ನಮಸ್ಕಾರ ಸರ್, UIದು ಫಸ್ಟ್ ಲುಕ್ ಟೀಸರ್ ನೋಡಿದ್ರಿ, ಹೇಗೆ ಅನ್ನಿಸ್ತಾ ಇದೆ ಸರ್?
ಸರ್ ತುಂಬ ಖುಷಿ ಆಗ್ತಾದೆ ಸರ್ ನೋಡಿದ ತಕ್ಷಣ. ವಿಷುವಲ್ ಟ್ರೀಟ್ಮೆಂಟು ಲಾಸ್ಟ್ ಟೈಮು ಎಲ್ಲ ಕತ್ಲು ಕತ್ಲು ತೋರಿಸ್ಬಿಟ್ಟಿದ್ರು ಎಲ್ಲರೂ, ಅದು ಕಿವಿಗೆ ಟ್ರೀಟ್ಮೆಂಟ್ ಕೊಟ್ಟಿದ್ರು, ಈಗ ಕಣ್ಣಿಗೆ ಟ್ರೀಟ್ಮೆಂಟ್ ಕೊಟ್ಟಿದ್ರು, ತಿರ್ಗಾ ಮೈಯೆಲ್ಲ ತುಂಬ ರೋಮಾಂಚನ ಆಗ್ತಾಯಿದೆ. ನೀವು ನೋಡಿದ್ರಲ್ಲ, ನಿಮಗೆ ಹೇಗೆ ಅನಿಸ್ತು ಸರ್? ಅಷ್ಟೇ ಸರ್, ಅದೇ ನಮಗೋಸ್ಕರನೇ ಮಾಡಿರೋದು, ನಮಗೋಸ್ಕರನೇ ಇರೋದು, ನಮ್ಮಲ್ಲಿ ಸುತ್ತಮುತ್ತ ನಡೆಯೋ ಕಾನ್ಸೆಪ್ಟೇ ಅಂತ ನನಗೆ ಅಭಿಪ್ರಾಯ ಇದೆ. ಬಟ್ ಅದೊಂದು ಬೇರೆ ವರ್ಲ್ಡ್ಗೆ ತೊಗೊಂಡೋಗುತ್ತೆ. ಯಾಕೆ it's any imagination world. ಈಗ ಪ್ರತಿಯೊಬ್ಬರು ಕ್ರಿಯೇಟಿವಿಟಿ ಅಂದರೆ ಇಮ್ಯಾಜಿನೇಷನ್ ಇದ್ದೇ ಇರುತ್ತೆ. ಈಗ ನಿಮ್ಗೆ ನೋಡಿದ್ರೆ ಒಂದು ಅನ್ಸುತ್ತೆ, ನಮಗೆ ನೋಡಿದ್ರೆ ಒಂದು ಅನ್ಸುತ್ತೆ. ಬಟ್ ನಾನು ಹೇಳೋ ಪ್ರಕಾರ ನಾವೆಲ್ಲ ಏನು ಯೋಚನೆ ಮಾಡಿದ್ರೋ ಅದೆಲ್ಲನೂ ಅದರಲ್ಲಿರುತ್ತೆ.
ಈಗ ಎಕ್ಸ್ಪೆಕ್ಟೇಷನ್ ಯಾವ ಲೆವೆಲಲ್ಲಿ ಇದೆ ಸರ್ ನಿಮಗೆ?
ಸರ್ ಯಾವುದೂ ಎಕ್ಸ್ಪೆಕ್ಟೇಷನ್ ಇಟ್ಕೊಳ್ಳಲ್ಲ ಸರ್. ನಾವು ಉಪೇಂದ್ರ ಫ್ಯಾನ್ಸ್ಗಳು, ನಾವು ರಿಯಲ್ ಸ್ಟಾರ್ ಫ್ಯಾನ್ಸ್ಗಳು. ಇದ್ದಿದ್ದಾಗೆ ನೋಡ್ತೀರಿ, ಅದೇನಿದೆ ಅದು ಹಂಗೆ ನೋಡಿದ್ದೀವಿ, ಅದು ಹಂಗೆ ಖುಷಿ ಪಟ್ಟಿದ್ದೀರಿ. ಅದೇ ಖುಷಿನ ನೋಡಿ ನನ್ನ ಮಕ್ಕಳಲ್ಲಿ ಸ್ಮೈಲ್ ಕಾಣಿಸ್ತಾ ಇಲ್ವಾ, ಅದೇ ಖುಷಿನ ನಾನು ತೊಗೊಂಡೋಗ್ತಾ ಇದ್ದೀನಿ ಸರ್. ಎಲ್ಲರಿಗೂ ಅದೇ ಖುಷಿನ ಸ್ಪ್ರೆಡ್ ಮಾಡ್ತೀರಿ
ಸರ್. ನಿಮ್ಮ ಎದೆ ಮೇಲೆ ಒಂದು ಟ್ಯಾಟು ಇದೆ, ಅದನ್ನ ತೋರಿಸ್ತೀರಾ ಒಂದ್ಸರಿ? ಏನಾದರೂ ಅದರ ಅರ್ಥ ಏನಂತ ನೀವು ಹೇಳ್ತೀರಾ?
ಸರ್. ಖಂಡಿತ ಸರ್. ಇದರ ಅರ್ಥ UI ಏನಂದರೆ ನಾನು ಟ್ಯಾಟೋ ಹಾಕ್ಸ್ಕೊಂಡ್ರೆ ನೀವು ನೋಡ್ತಾ ಇರೋದು ಅಂತ ಸರ್. ಅದಕ್ಕೆ UI, I ಅಂದರೆ ನಾನು, ಯು ಅಂದರೆ ನೀವು, ಅಂದರೆ ನೀವು ಟ್ಯಾಟೋ ಹಾಕ್ಸ್ಕೊಂಡು ಅದು ಇಟ್ಸ್ ಏನು ಗೊತ್ತಾ, ಇದು ಜನರಲ್ ಟಾಪಿಕ್ಕು, ಇದು ಯಾವುದೇ ಬೇರೆ ಥರ ಟಾಪಿಕ್ಸ್ ಎಲ್ಲ ಯಾವುದೂ ಇಲ್ಲ ಇದರಲ್ಲಿ. It's a general topics. UI ಅನ್ನೋ ಜನರಲ್ ಟಾಪಿಕ್, ನಾನು ನೀನು ಅನ್ನೋದು ಜನರಲ್ ಟಾಪಿಕ್ಕು. ಈಗ ನಾವು ನೀವಿದ್ರೇ ಇಡೀ ವರ್ಲ್ಡು ನೋಡಿ, ಡಬ್ಲ್ಯೂ ಅಂತಲೇ ಇದೆ, ನಾವು ನೀವು ಇದ್ದರೆ ಇಡೀ ವರ್ಲ್ಡು. ಇದು ಇಂಡಿಯಾ ಅಂತ ಇದೆ, ಐ ಅಂದರೆ ಇಂಡಿಯಾ, you ಅಂದರೆ ಯೂನಿವರ್ಸು, ಡಬ್ಲ್ಯೂ ಅಂದರೆ ವರ್ಲ್ಡು. ನಾವು ನೀವೇನೆ. ಇಲ್ಲಿ ಫೈರ್ ಇದೆ, ಫೈರ್ ಇತ್ತು, ಉಪೇಂದ್ರ ತಲೆ ಮಾತ್ರ ಹಾಕಿದ್ದೀನಿ. ಯಾಕೆಂದರೆ ಬುದ್ಧಿವಂತರಾಗಿರಿ ಅಂತಾರೆ, ಎಲ್ಲರೂ ತಲೆಯಿಂದ ಯೋಚನೆ ಮಾಡಬೇಕು ಅಂತ. ಮತ್ತು ಇದು ಹೊಸ ಬೆಳಕು ಅನ್ನೋ ಥರ ಸರ್. ಇದು ಫೈರ್ ಅಂದರೆ ಬೇರೆ ಬೇರೆ ನಾನಾ ರೀತಿ ಥರ ಇರುತ್ತೆ, ಬಟ್ ಇದೊಂಥರ ನಿಜವಾದ ಬೆಳಕು. ಯಾಕೆಂದರೆ ಪ್ರತಿ ಎಂಡಲ್ಲೂ ಒಂದು ಹೊಸ ಬಿಗಿನಿಂಗ್ ಇದ್ದೇ ಇರುತ್ತೆ. ಯಾಕೆಂದರೆ ನಾನು ಹೇಳೋದು life is a reflection of your thought, just think well ಅಂತಲೇ ಸರ್ ಹೇಳೋದು. ಮತ್ತು ಕನ್ನಡ ಸಿನಿಮಾನ ರಿಲೀಸ್ ಆಗಿದೆ, ಕನ್ನಡ ಸಿನಿಮಾನ ಥಿಯೇಟ್ರಲ್ಲೇ ಹೋಗಿ ಎಲ್ಲರೂ ನೋಡಿ, ಕನ್ನಡ ಸಿನಿಮಾನ ಉಳಿಸಿ, ಕನ್ನಡ ಸಿನಿಮಾನ ಬೆಳೆಸಿ. ಯಾಕೆಂದರೆ ಆ ಸಿನಿಮಾ ಈ ಸಿನಿಮಾ ಅಂತ ಅಲ್ಲ, ಮೊದಲನೇದಾಗಿ ನಾವು ಕನ್ನಡ ಸಿನಿಮಾನ ನೋಡಬೇಕು ಮೊದಲನೇದಾಗಿ. ಯಾಕೆಂದರೆ ಈಗ ಕನ್ನಡ ಸಿನಿಮಾದಲ್ಲಿ ಹೀರೋಸ್ಗಳೆಲ್ಲ ಎಷ್ಟೊಂದು ಜನ ಇದ್ದಾರೆ, ನಾವು ಎಲ್ಲ ಸಿನಿಮಾನೂ ನೋಡಬೇಕು. ನಾವು ಉಪೇಂದ್ರ ಫ್ಯಾನ್ ಆಗಿ ನಾವು ಹೇಳೋದೇನೆಂದರೆ ಎಲ್ಲ ಸಿನಿಮಾನು, ಎಲ್ಲರ ಸಿನಿಮಾನೂ ನಾವು ನೋಡ್ತೀವಿ. ಯಾಕೆಂದರೆ ಊಟದಲ್ಲಿ ನಾವು ಯಾವಾಗಲೂ ಊಟ ಮಾಡೇ ಮಾಡ್ತೀವಿ, ಓಕೆ ಅಲ್ವಾ? ಊಟ ಮಾಡ್ಬೇಕಾದ್ರೆ ಎಲ್ಲ ಥರ ಊಟ ತಿಂದಿರ್ತೀರಿ, ಬಟ್ ಅದರಲ್ಲಿ ಒಂದು ಫೇವ್ರೇಟ್ ಅಂತ ಇರುತ್ತೆ ಗೊತ್ತಾ, ಆ ಥರ ಫೇವ್ರೇಟ್ ಬಂದು ನಮಗೆ ನಮ್ಮ ಬಾಸು ರಿಯಲ್ ಸ್ಟಾರ್ ಉಪೇಂದ್ರ ಅವರು. ಬೇರೆ ಎಲ್ಲನೂ ನೋಡೇ ನೋಡ್ತೀರಿ. ಕನ್ನಡ ಸಿನಿಮಾ ನೋಡಿ ಬೆಳೆಸಿ. ನಮ್ಮ ಬಾಸ್ಗೆ ಎಲ್ಲ ಆಲ್ the best ಹೇಳ್ಬಿಡ್ರಪ್ಪ. All the best boss, thank you so much. ತುಂಬ ಖುಷಿ ಆಯಿತು. ನೆಕ್ಸ್ಟ್ we will expect ಮಾಡಲ್ಲ, ಇದ್ದಿದ್ದಾಗೆ ನೋಡ್ತೀವಿ boss. Thank you so much, ತುಂಬ ಖುಷಿ ಆಯಿತು.
Thank you sir.